ಯಾರು ಬೇಕಾದಷ್ಟು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ. ಏನಾದ್ರು ಒಂದು ಸಣ್ಣ ಪೇಪರ್ ಅಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಏನಾದ್ರು ಇತ್ತು ಅಂತಂದ್ರೆ, yes, you are right, ಹೋಗಿ, there is nothing. ಓ ಆಯ್ತು, ಪಾರ್ವತಿ ಅವರು ಇಂಥ ಜಾಗದಲ್ಲಿ ಸೈಟ್ ಕೊಡು ಅಂತ ಎಲ್ಲಾರು ಕೇಳಿದಾರ? Why did MUDA have an agreement with her? ಬರ್ಕೊಂಡು ಎಂ ಒ ಯು ಮಾಡ್ಕೊಂಡಿದ್ದಾರೆ, ಅಲಾಟ್ಮೆಂಟ್ ಲೆಟರ್ ಹೇಳಿದ್ದಾರೆ, ನಿನ್ಗೆ ನೋಡಮ್ಮ ಫಿಫ್ಟಿ ಫಿಫ್ಟಿ ಕೊಡ್ತಾ ಇದ್ದೀನಿ, ನಿನ್ಗೆ ಜಾಸ್ತಿ ಕೊಡಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ ಕೊಟ್ಟಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ. She has agreed, she had signed with a bond paper, she has relinquished the deed in favour of MUDA without acquiring a property since they have requested. ಎಲ್ಲರೂ ಕೂಡ ಪಾಪ ತಪ್ಪಾಗೋಯ್ತು ಅಂತ ಎಲ್ಲ ಬಿಜೆಪಿ ಲೀಡರ್ಗಳೇನೆ, ಯಾರು ಬಿಜೆಪಿ ಅಧ್ಯಕ್ಷರಿದ್ದಾರೋ, ಯಾರು ಬಿಜೆಪಿ ಮಂತ್ರಿ ಇದ್ರು, ಇವರೇ ಸೈನ್ ಹಾಕೊಟ್ಟು ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಇದನ್ನ ದೊಡ್ಡ ಅಪರಾಧ ಮಾಡ್ಬಿಟ್ಟು ಏನೋ ಹೊಡೆದು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ದಿಸ್ ಯಾರು ಒಪ್ಕೊಳ್ತಾರೆ? ಸೊ ಇವತ್ತು ನಾವು ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಏನು ನಮಗೆ ಒಂದು ಶೋಕಾಸ್ ನೋಟಿಸನ್ನು ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಾವು ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ. ಸೊ ಒಂದೇ ಒಂದು ಮತ್ತೆ ಹೇಳ್ತೀನಿ, ಇಪ್ಪತ್ತಾರನೇ ತಾರೀಕು ಅಬ್ರಾಮ್ ಲೆಟರ್ ಬರ್ತದೆ, ಚೀಫ್ ಸೆಕ್ರೆಟರಿ ಅವರು ಚೀಫ್ ಸೆಕ್ರೆಟರಿ ಅವರು ರಿಪೋರ್ಟ್ ಮಾಡ್ತಾರೆ, ತಿರ್ಗಾ ಅದೇ within few minutes show cause notice ಬರ್ತದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿ ಇಲ್ಲ. ಸೊ ಅದಕ್ಕೆ ನಾವು ಸೊ ಅದಕ್ಕೆ ಇವತ್ತು ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೂತ್ಕೊಂಡು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಬಿಟ್ಟು ನನ್ನ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳು ನನ್ನ ನಾಮಿನೇಟ್ ಮಾಡಿ, ಇದನ್ನು ನಾನು ಇರೋದು ನನ್ನ ಸಬ್ಜೆಕ್ಟ್ ಇರೋದ್ರಿಂದ, ನನ್ನ ಮೇಲೆ ಆರೋಪ ಇರೋದ್ರಿಂದ ನಾನು ಇಲ್ಲಿ ಇರೋದು ಸರಿ ಇಲ್ಲ ಅಂತೇಳಿ ಅವ್ರು ನನ್ನ ಆರೋಪ ನನ್ನ ಜವಾಬ್ದಾರಿ ಕುಂಡಿಸಿ ನಾನು ಇವತ್ತೆಲ್ಲ ಚರ್ಚೆ ಮಾಡಿ ನಾನು ಹೇಳ್ದಂಗೆ ಎಲ್ಲ ನಾನು ಪರಿಶೀಲನೆ ಮಾಡಿದ್ದೇವೆ. ಇವತ್ತು ನಾವು ನಮ್ಮ ಗವರ್ನರ್ ಅವ್ರಿಗೆ ನಾವು ಒಂದು ಅವ್ರಿಗೆ ಅಡ್ವೈಸ್ ಮಾಡಬೇಕು ಅಂತೇಳಿ ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ನಾವು ತೀರ್ಮಾನ ಮಾಡಿದ್ದೇವೆ. ಒಂದು ನಾನು ಹೇಳ್ತೇನೆ, therefore the Council of Ministers for of all the aforesaid facts and reason strongly advise the Honorable Governor to withdraw the notice dated twenty-six seven two thousand four issued by the Honorable Governor to the Honorable Chief Minister based on the petition and addendum dated twenty-six seven two thousand four from by one Shri T J Abraham and to proceed forthwith to reject the said application for sanction by denying the previous approval and sanction as requested by the uh, petitioner Abraham. So ಹಂಗೆ ನಾವು ಇವತ್ತು ಅವರು ಏನು ಪಿಟಿಷನ್ ಕೊಟ್ಟಿದ್ದಾರೆ, ಇದನ್ನ ರಿಜೆಕ್ಟ್ ಮಾಡಬೇಕು. ನಮ್ಮ ಮುಖ್ಯಮಂತ್ರಿಗಳಿಗೆ ಏನು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಅದನ್ನ ವಿಡ್ರಾ ಮಾಡಬೇಕು ಅಂತ ಹೇಳಿ ನಮ್ರತೆಯಿಂದ ಗೌರವಾನ್ವಿತವಾಗಿ ಅವ್ರಿಗೆ ಆ, ನಾವು ಮನವಿ ಮಾಡ್ತೇವೆ.